ಸಾದಿಕ್ ಪಾಷ ಅವರಿಗೆ ಪ್ರಶ್ನೆ ಕೇಳ್ತೀನಿ. ಪ್ರಚೋದನಕಾರಿ ಭಾಷಣ ಕೊಡೋದು ಬರೀ ಹಿಂದೂಗಳು ಹಿಂದೂಗಳು ಅಂತ ಹೇಳಿದ್ರಲ್ಲ, ಇದೇ ಕೇರಳದಲ್ಲಿ 6 ವರ್ಷದ ಹುಡುಗ ನಿಂತ್ಕೊಂಡು ಹಿಂದೂಗಳ ಬಾಯಿಗೆ ಅಕ್ಕಿ ಹಾಕಬೇಕು ಅಂತ ಮಾತಾಡ್ತಾನೆ. 6 ವರ್ಷದ ಹುಡುಗ ಸರ್ ಅವರು, 6 ವರ್ಷದ ಹುಡುಗ. ಅದು ಪ್ರಚೋದನಕಾರಿ ಭಾಷಣ ಅಲ್ವಾ?
ಮೇಡಮ್ ನೋಡಿ, ಈಗ
ಅಂದ್ರೆ ಹಿಂದೂಗಳ ಕಡೆಯಿಂದ ಮಾತ್ರ ಪ್ರಚೋದನೆ ಅನ್ನುವಂಥದ್ದು ಬರ್ತಾ ಇದೆಯಾ?
ಮೇಡಮ್ ಎರಡು ಕಡೆ ಇದೆ ನೋಡಿ, ಎರಡು ಕಡೆಗೆ ಇದೆ ನೋಡಿ.
ನಿಮ್ಮ ಧರ್ಮದಲ್ಲಿ ಸಮಾಧಾನವಾಗಿದ್ದಾರಾ?
ಸ್ವಲ್ಪ ಈ ನಮ್ಮ ಮುಸ್ಲಿಂ ಲೀಡರ್ಗಳು, ಹಿಂದೂ ಸಂಘಟನೆ ಲೀಡರ್ಗಳು ಎಲ್ಲ ಸ್ವಲ್ಪ ಇದು ಮಾಡಬೇಕು. ರಾಜಕಾರಣಿಗಳು ಯೂಸ್ ಮಾಡ್ತಾ ಇದ್ದಾರೆ ಎರಡು ರಾಜಕಾರಣಿ.
ಹ್ಮ್
ಈಗ ನೋಡಿದ್ರಲ್ಲ, ಜಸ್ಟ್ ಒಂದು 5 ನಿಮಿಷ ಒಳಗಡೆ ಕರಾವಳಿ ಭಾಗ ಆಗಲಿ ಎಲ್ಲ ಇದಾಗಲಿ ಶಾಂತಿಯಾಗಿ ಇರೋಕ್ಕೆ ಕೊಡಲ್ಲ ಇವರೆಲ್ಲ.
ಹ್ಮ್
ಅಲ್ಲಿ ಹೊಡೆದಾಡ್ಕೊಂಡು ಸಾಯಬೇಕು, ಸೆಕೆಂಡ್ ಮಣಿಪುರ ಆಗಬೇಕು ಅಂತ ಇವ್ರದ್ದು ಇದು ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ನೀವೇನ್ ಚೆನ್ನಾಗಿ ನಿಮ್ದೊಂದು ಆರೋಪ ಗಟ್ಟಿಯಾಗಿದೆ, ಉತ್ತರ ಕೊಡಕ್ ಸಿಕ್ಕಿಲ್ಲ ಅಂದ ತಕ್ಷಣ ಹಿಂದೂ ಮುಸ್ಲಿಂ ಎರಡರಲ್ಲೂ ಇದ್ದಾರೆ ಅಂತೀರಿ.
ಯಾಕಂದರೆ ಪೊಲೀಸು ಹ್ಯೂಮನ್ ರೈಟ್ಸ್ ಕೆಲಸ ಮಾಡಿದ್ರೇನು ಕಷ್ಟ. ಅಲ್ಲ ಅಲ್ಲ ಅಲ್ಲಲ್ಲ, ಹ್ಯೂಮನ್ ರೈಟ್ಸ್ಗೆ ಕೆಲಸ ಮಾಡಕ್ಕೆ ಕೊಡಲ್ಲ ಪೊಲೀಸು.
ಇದೇ ಆರಂಭದಲ್ಲಿ ಏನಂದ್ರಿ? ಬರೀ ಮುಸ್ಲಿಮರನ್ನ ಸಾಯಿಸ್ತಾ ಇದ್ದಾರೆ, ಮುಸ್ಲಿಮರನ್ನ ಸಾಯಿಸ್ತಾ ಇದ್ದಾರೆ ಅಂತ ಬೊಬ್ಬೆ ಹೊಡಿತಾ ಇದ್ರಿ ನೀವು.
ಈ ಗಡಿಪಾರ್ಗಳಿಗೆ ಗಡಿಪಾರ ಮಾಡೋಣ ಅಂತ ಇದು ಮಾಡಿದ್ರೆ ಪೊಲೀಸ್ಗೆ ಕೆಲಸ ಮಾಡಕ್ಕೆ ಕೊಡಲ್ಲ.
ಹ್ಮ್
ಈಗ ನೋಡಿ, ಈಗ ಬೇರೆ ಗೌರ್ಮೆಂಟ್ ಇರೋ ಟೈಮ್ನಲ್ಲಿ ಏನನ್ನೋ ಒಂದು ಸಣ್ಣ ಇದಾದ ಆಗಿಬಿಟ್ರೆ ಏನು ಮಾಡ್ತಾರೆ, ಎಲ್ಲ ಮುಸಲ್ಮಾನರು ಮಾಡೋದು ಮುಸಲ್ಮಾನರು ಮಾಡೋದು ಮುಸಲ್ಮಾನ್ ಮೇಲೆ ಹಾಕ್ತಾರೆ. ಈ ಗೌರ್ಮೆಂಟ್ ಬಂದರೆ ಎಲ್ಲ ಹಿಂದೂಗಳು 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 ಅಂತ ನೋಡಿ, ಇವರು ಬೇರೆ ಬಾಯಿನಿಂದ ಹಿಂದೂ ಮುಸಲ್ಮಾನ್ ಅಂತ ಹೇಳೋದು ಅಷ್ಟೇ.
ಹ್ಮ್ ಹ್ಮ್
ಈಗ ಏನಂದರೆ, ಈಗ ಒಂದು ಕೋಮು ಹೆಸರು ತಗೊಂಡು BJP ರಾಜಕಾರಣಿ, ಒಂದು ಕೋಮು ಹೆಸರು ಇವರು ಹೆಗ್ತಾರೆ, ಒಂದು ಕೋಮು ಹೆಸರು ತಗೊಂಡು ಇವರು ಕಾಂಗ್ರೆಸ್ನವ್ರು ಮಾಡ್ತಾರಂತ.
ಹ್ಮ್ ಹ್ಮ್
ನೋಡಿ, ನಮ್ಮನ್ನು ಯಾಕೆ ಯೂಸ್ ಮಾಡ್ತೀರಾ?
ಹ್ಮ್
ಎಷ್ಟು ನೀವೆಲ್ಲ ಇದರಲ್ಲಿ ಮೀಡಿಯಾದಲ್ಲಿ ತೋರಿಸ್ತಾ ಇದಿರಲ್ಲ, ಆ ಸೌಕರ್ಯ ಎಲ್ಲ ನಮಗೆಲ್ಲ ಮುಸಲ್ಮಾನರಿಗೆ ಸಿಕ್ಕಲಿಲ್ಲ. ಅಷ್ಟು ಸೇಫ್ ಇಲ್ಲ, ನಾವು ಸೇಫ್ ಇಲ್ಲ ಮೇಡಮ್.
ಯಾವುದು ಸರ್? ಯಾಕೆ ಭಾರತದಲ್ಲಿ ಮುಸಲ್ಮಾನರು ಸೇಫ್ ಇಲ್ವಾ?
ಎಲ್ಲಿ ಎಲ್ಲಿ ಕರ್ನಾಟಕ, ಎಲ್ಲಿ ಕರ್ನಾಟಕ?
ಕರ್ನಾಟಕದಲ್ಲಿ ಮುಸಲ್ಮಾನರು ಸೇಫ್ ಇಲ್ವಾ?
ನಾನು ಇಲ್ಲಿ ಈ mangaluru ಭಾಗದ ನಾನು ಹೇಳ್ತಾ ಇರೋದು, ಭಾರತದಲ್ಲ, mangaluru ದು ನಾನು ಹೇಳ್ತಾ ಇರೋದು.
ಏನ್ ಸಾದಿಕ್ ಅವ್ರೆ ಹಿಂಗನ್ಬಿಟ್ರಿ ನೀವು?
mangaluru ದು ಎಷ್ಟು ಯುವಕರನ್ನು ಸಾಯಿಸಿದ್ರು, ಯಾರನ್ನಾಗ್ಲಿ, ಅವನು ಹಿಂದೂ ಆಗಲಿ ಮುಸಲ್ಮಾನ್ ಆಗಲಿ ಸೇಫ್ ಆಗಿದ್ದಾರಾ?
ಅದೇನೆ ಮತ್ತೆ ಕರ್ನಾಟಕದಲ್ಲಿ ಮುಸಲ್ಮಾನರು ಸೇಫ್ ಇಲ್ಲ ಅನ್ನೋ ಇದಿದೆಯಲ್ಲ, ಕೇಳಿಸ್ಕೊಳಕ್ಕೆ ಆಗಲ್ಲ ನನ್ಗೆ.
ಏನಾಗ್ತಾ ಇರೋದು ಇದರಲ್ಲಿ? ಮೇಡಮ್ ನೋ ಇಲ್ಲ ಮೇಡಮ್, ಇದು ನೋಡಿ, ನೀವು ಆ ಥರ ಹೇಳಬೇಡಿ.
ಆ
ಈ ದೇಶಕ್ಕೋಸ್ಕರ ಪ್ರಾಣ ಕೊಟ್ಟಿರೋ ಜನ ನಾವು. ಸ್ವತಂತ್ರ ಟೈಮ್ನಲ್ಲಿ ಲಕ್ಷಾಂತರ ಉಲ್ಮಗಳು ಪ್ರಾಣ ಕೊಟ್ಟು ಈ ದೇಶನ ಉಳಿಸಿರೋದು. ನಾವು ಬೂಟ್ನದ್ದು ನಾವು ಶ್ರಮೆ ಕೇಳಲಿಲ್ಲ, ನಾವು 6 ಸಾಲಿ ಶ್ರಮೆ ಕೇಳಲಿಲ್ಲ, ನಾವು ಪ್ರಾಣ ಕೊಟ್ಟು ಇಲ್ಲಿ ಇರೋದು. ನೀವು ಆ ಥರ ಹೇಳಬೇಡಿ. ದೇಶ ನಮ್ಮದು, ಭಾರತ ನಮ್ಮದು, ಮುಸಲ್ಮಾನರು ಹಿಂದೂದು ಎಲ್ರದ್ದು ಇದೆ. ಅಂದರೆ ನೋಡಿ, ಈ ಹ್ಯೂಮನ್ ರೈಟ್ಸು ಬೇರೆ ಕರ್ನಾಟಕದಲ್ಲಿ ಈ ಥರ ಆದರೆ ನೋಡಿ, ಇದೇ UPನಲ್ಲಿ ಏನು ನಡೀತಾ ಇದೆ ಮುಸಲ್ಮಾನ್ ಮೇಲೆ?
ಏನ್ ಸಮಸ್ಯೆ ಆಗಿದೆ ಕರ್ನಾಟಕ? ಒಂದ್ second, ಒಂದ್ second, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್ ಸರ್, ಕೇಳಿ ಸರ್ ಇಲ್ಲಿ.
UPನಲ್ಲಿ ಮುಸಲ್ಮಾನ್ ಮೇಲೆ 3 ಗಂಟೆ ಅಲ್ಲ, ರಾತ್ರಿ ಎಲ್ಲ ಹೋಗ್ಬಿಟ್ಟು ಎಳ್ಕೊಂಡು ಹೋಗ್ಬಿಟ್ಟು ಇನ್ನೋಸೆಂಟ್ಗೆಲ್ಲ ಜೈಲಿನಲ್ಲಿ ಹಾಕ್ತಾ ಇದಾರೆ.
ಅದಕ್ಕೆ ಕರ್ನಾಟಕದಲ್ಲಿ ಹಿಂದೂಗಳ ಮನೆಗೆ ರಾತ್ರಿ ಹೊತ್ತು ಹೋಗ್ಬೋದಾ?
ಅಲ್ಲಿ ಇಲ್ಲ, ಅಲ್ಲಿ ಇಲ್ಲ. ಈ ಕರ್ನಾಟಕದಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್ ಇದ್ದೆ, ಮುಸಲ್ಮಾನರಿಗೆ ಸಪೋರ್ಟ್ ಮಾಡಿಬಿಡ್ತಾರೆ, ಹೋಗಪ್ಪ ಅಂತ ಅಮಿತ್ ಶಾ ಕಳಿಸ್ಬಿಡೋದು, ಹೋಗ್ರಪ್ಪ ಏನು ಮಾಡ್ಬಿಡ್ತಾ ಇದಾರೆ ಮುಸಲ್ಮಾನರಿಗೆ ಈ ಹಿಂದೂಗಳಿಗೆ ಅಂತ.
ಹಾ ಹಾ
ನೋಡಿ, ಒಂದು ಇದಿರ್ಬೇಕು, ಈ ನಾಚಿಕೆ ಬರುತ್ತೆ ನಮಗೆ.
ತಿರುಗ್ತೆ ಈಗ ಡೈವರ್ಟ್ ಆಯ್ತು ಟ್ರೈನಿಗೆ.
ಒಬ್ಬ ರೌಡಿ ಶೀಟರನ್ನು, ಒಬ್ಬ ಕೊಲೆಗಾರ, ಒಬ್ಬ ರೌಡಿ ಶೀಟರ್ಗೆ NIA ಬಂದು ಅವ್ರಿಗೆ ಸೆಕ್ಯೂರಿಟಿ ಕೊಡ್ತೀನಿ ಅಂತ ಹೇಳಿದ್ರೆ ನಮಗೆ ಒಂದು ಶೇಮ್ ತರ ನಮಗೆ ಈ
ಬೈಪ್ನಲ್ಲಿ ಫಾಸ್ಟ್ ಇಂದಿರಾನಗರ ಕಡೆ ಹೋಯ್ತು ಈಗ.
ಯಾಕೆ ಶೇಮ್ ಆಗ್ಬೇಕು.
ನೀವೇ ಚೆಕ್ ನಿಜವಾಗ್ಲೂ ಬದುಕಕ್ಕೆ ಶೇಮ್ ನೀವು.
ನೀವೇ ಜಡ್ಜ್ ಮಾಡ್ತೀರಾ?
ಕರ್ನಾಟಕ ಪೊಲೀಸ್ ಮೇಲೆ ನಂಬಿಕೆ ಇಲ್ಲವಾ ಇವ್ರಿಗೆ?
ನೀವೇ ಜಡ್ಜ್ ಮಾಡ್ತೀರಾ?
NIA ಸಾದಿಕ್ ಅವರ ಕೇಳಿಲಿ, ನಿಮ್ಮ ಇನ್ಫಾರ್ಮೇಶನ್ ಕೇಳ್ತಾ ಇದೀನಿ, ಕೇಳ್ರಿ ಇಲ್ಲಿ.
Karnataka police ಒಳ್ಳೆ ಕೆಲಸ. 15 ದಿವಸನಿಂದ 20 ದಿವಸದಿಂದ ಕರಾವಳಿ ಭಾಗ mangaluru ಶಾಂತಿಯಾಗೇ ಇದ್ದೆ. ಈಗ ನೋಡಿ ನೀವು, ಶಾಂತಿಯಾಗಿದ್ದೆ mangaluru.
NIA ನೋಡಿಲಿ,
ಈಗ
ಹಾ,
NIA sir ಕೇಳ್ರಿ ಇಲ್ಲಿ, ಮಾನವ ಹಕ್ಕುಗಳ ಆಯೋಗನೋ NIAನೋ ಕೇಳಿಲಿ.
police action ತಗೊಳ್ತಾ ಇದ್ದೆ, ಈಗ ಶಾಂತಿಯಾಗಿದ್ದೆ. ಇವ್ರಿಗೆ ಗಲಭೆ ಮಾಡಕ್ಕೆ ಅವಕಾಶ ಸಿಗ್ತಾ ಇಲ್ಲ, ಅದಕ್ಕೆ ಈಗ ಅಲ್ಲಿಂದ ಹ್ಯೂಮನ್ ರೈಟ್ಸ್ಗೆ ಕರ್ಕೊಂಡು ಬಂದಿರೋದು ಅಷ್ಟೇ, ಗಲಭೆ ಮಾಡ್ಸಕ್ಕೆ.
ಅದಕ್ಕೂ ಗಲಭೆಗೂ ಏನ್ ಸಂಬಂಧ?
ನೀವು ಮಧ್ಯರಾತ್ರಿ ಪೊಲೀಸರು
NIA ಬರ್ತಾ ಇರೋದು ಗಲಭೆ ಮಾಡಕ್ಕ?
ಅಲ್ಲಲ್ಲ, NA ನೋಡಿ, NA security
ಕಳಿಸ್ತಿರೋದಕ್ಕೆ ಬಂದಿರೋದು ಹ್ಯೂಮನ್ rights.
ಹಾ ಹಾ ಹಾ
ಮಿಸ್ಯೂಸ್ ಮಾಡ್ತಾ ಇದಾರೆ. NAಗೆ ಏನು ರೌಡಿಗಳಿಗೆ ಸಪೋರ್ಟ್ ಕೊಡೋದಾ?
ಹಾ, ಯಾರು ರೌಡಿ?
ಇನ್ನೋಸೆಂಟ್ ಪೀಪಲ್ಗೆ ಸೆಕ್ಯೂರಿಟಿ ಕೊಡಲ್ವಾ NA?
ರೌಡಿ ಯಾರು? Rowdy ಯಾರು?
ಯಾರು ಸತ್ತಿದವರು? ಅದ್ರ ಮೇಲೆ ತನಿಖೆ ಮಾಡಿ ಅಂತ.
ಯಾರು ಸತ್ತದವ್ರು ರೌಡಿ?
ಮನೇಲಿರೋರು
ಸತ್ತಿರೋದು ಗೊತ್ತಿದ್ದಲ್ಲ ಯಾರು ಅಂತ.
ಕೇಳಿ ಇಲ್ಲಿ, ಕೇಳಿ ಇಲ್ಲಿ.
ಮನೆಗೆ ಹೋಗ್ತಾರ ರೌಡಿ.
ಅಲ್ಲಲ್ಲ ರೇ, ಮನೆಗೆ ಹೋಗ್ತಾರೆ ರೇ ಮನೆಗೆ.
ಆ ರೌಡಿ ನಾನು
ಪೊಲೀಸ್ ಕೆಲಸ ಮಾಡ್ಲಿ, ಪೊಲೀಸ್ಗೆ ಪೊಲೀಸ್ ಕೆಲಸದಲ್ಲಿ ಅಡ್ಡ ಕೊಡ್ಬೇಡಿ ನೀವು, ಗೊತ್ತಾಗತ್ತೆ.
ರಾತ್ರಿ ಏನ್ ಕೆಲಸ ಅವನಿಗೆ ಪೊಲೀಸರಿಗೆ? ರಾತ್ರಿ ಏನ್ರಿ? ರಾತ್ರಿ ಏನ್ ಕೆಲಸ?
ರಾತ್ರಿ ಆಗ್ಲಿ ಹಗಲಾಗ್ರಿ, ರಾತ್ರಿ ಏನೋ ಟೆರಿಸ್ ಬಂದು ಅಟ್ಯಾಕ್ ಮಾಡಿದ್ರೆ ಯಾಕೆ ರಾತ್ರಿ ಪೊಲೀಸು ಕಾಪಾಡಕ್ ಹೋಗಲ್ವಾ?
ಏನ್ ಕೆಲಸ ಅವನಿಗೆ? ಈಗ ರಾತ್ರಿ ಬೆಳಿಗ್ಗೆ ನೋಟಿಸ್ ಕೊಟ್ಟು ಕರೀರಿ, ನೋಟಿಸ್ ಕೊಟ್ಟು ಕರೆದು ಬರ್ತೀವಿ.
ನಿಮ್ಗೆ ಯಾರನ್ನ ಟೆರಿಸ್ ಬಂದು ಅಟ್ಯಾಕ್ ಮಾಡಿದ್ರೆ ಪೊಲೀಸ್ ರಾತ್ರಿ ಕೆಲಸ ಮಾಡ್ಬೇಡ್ದ?
ರೇ
ಒಂದ್ ಸೆಕೆಂಡ್ ಪಾಷಾ ಅವರೇ,
ಪೊಲೀಸ್ ರಾತ್ರಿ
ಟೆರರಿಸ್ಟ್ ಏನ್ರಿ ಹೋಗ್ತೀರಿ
wait wait
ಕೆಲಸ
ನೀವು?
wait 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 wait
ಮಾಡ್ಬೇಡ್ದ?
ನೀವು
wait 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 wait
ಅಲ್ಲ, police
ಯಾವ್ರಿ ನೀವು ನಿಮ್
wait wait.
ಕೆಲಸ ಮಾಡ್ಬೇಡ್ದ?
ತಲೆ ಬಿಡಲ್ದೇನೆ ಮಾತಾಡ್ಬೇಡಿ.
ಹೌದು, ಮಾಡಬಾರ್ದು,
ರಾತ್ರಿ ಯಾರನ್ನ ಆತಂಕವಾದಿಗಳು ಬಂದ್ಬಿಟ್ರೆ
ಯಾಕೆ ಹೋಗ್ಬೇಕು?
ಮಾಡಬಾರ್ದು,
ಏನ್
ಪೊಲೀಸ್ ಕೆಲಸ ಮಾಡುತ್ತೆ.
ಮಾಡಬಾರ್ದು.
ಪೊಲೀಸ್ ಅದೇ ಆತಂಕವಾದಿ ಕೆಲಸನೇ ಇದು, ದೇಶದ್ರೋಹಿ ಕೆಲಸ ಅದು.
ಆತಂಕವಾದಿನವ್ರೀಗ? ಆತಂಕವಾದಿಗಳವರು ಎಲ್ಲಿ ಬಾಂಬ್ ಹಾಕ್ತಾರೆ? ಏನ್ ಮಾಡಿ ಎಲ್ಲಿ ನೋಡಿ ತೋರಿಸಿ.
ಕೋಮು ಗಲಭೆ ಮಾಡ್ಸಕ್ಕೆ ಪ್ರಚೋದನೆ ಹೇಳ್ತಾರಲ್ಲ, ದೇಶದ್ರೋಹಿ ಕೆಲಸ ಅದು.
ದೇಶದ್ರೋಹಿ ಕೆಲಸ ನೀವು ಮಾಡ್ತಿರೋದು. ನೀವು ಇಡೀ ದೇಶಕ್ಕೆ ಮಾರಕ.
ಅಂತ ದೇಶದ್ರೋಹಿ ಮನೆಗೆ ಹೋದ್ರೆ ಪೊಲೀಸ್ ಒಳ್ಳೆ ಕೆಲಸ ಮಾಡ್ತಾ ಇರೋದು.
ನೀವೊಂದು ಪಕ್ಷಕ್ಕೆ ಕಮ್ಯುನಿಟಿಗೆ ಒಂದು ಪಕ್ಷಕ್ಕೆ ಇದ್ಕೊಂಡು ಈ ದೇಶಕ್ಕೆ ಮಾರಕ ಆದವ್ರು ನೀವು. ಅದಂಗ್ರಿ ದೇಶದ್ರೋಹ ಮಾಡ್ತಾರೆ?
ಅರೆಸ್ಟ್ ಮಾಡ್ಲಿ, ಅರೆಸ್ಟ್ ಮಾಡ್ಲಿ, ರಾತ್ರಿ ಅರೆಸ್ಟ್ ಮಾಡ್ಲಿ, ಪರವಾಗಿಲ್ಲ.
ಯಾರು ದೇಶದ್ರೋಹ ಮಾಡಿದ್ದಾರೆ? ಎಷ್ಟು ಯಾರು ಪ್ರೂವ್ ಮಾಡಿ ನೀವು ದೇಶದ್ರೋಹ ಮಾಡೋರು?
ಅವನು ಹಿಂದೂ ಆಗ್ಲಿ, ಅವನು ಮುಸಲ್ಮಾನ್ ಆಗ್ಲಿ, ನಿಮ್ಗೆ ಭಯ ಭಯ ಭಯ.
ಇಷ್ಟು ಜನ ಪೊಲೀಸರು ಮನೆಗೆ ಹೋಗಿದಾರಲ್ಲ, ದೇಶದ್ರೋಹ ಮಾಡಿದ್ರೆ ಪ್ರೂವ್ ಮಾಡಿ ನೀವು. ತಾಕತ್ತಿದ್ರೆ ಪ್ರೂವ್ ಮಾಡಿ ನೀವು.
ಸತ್ಯ ಆಚೆ ಬರುತ್ತೆ.
ಭಯ ಅಲ್ಲ, ಗುಲಾಮ್ಗಿರಿ, ಗುಲಾಮ್ಗಿರಿ ಆಗಿದ್ರಿ ನೀವು,
ಕರ್ನಾಟಕ ಪೊಲೀಸ್ ಸತ್ಯ ಆಚೆ ತರುತ್ತೆ
ನೀವಿಬ್ರು ಕರ್ಚಾಡೋದು
ಗುಲಾಮ್ಗಿರಿಗಳು ನೀವು, ಹೇಡಿಗಳು ನೀವು, ಮೂರ್ಖರು ನೀವು.
ಅಂತ ನಿಮ್ಗೆ ಭಯ ಆಗ್ಬಿಟ್ಟಿದ್ದೆ,
ಜನಕ್ಕೆ ಒಂದ್
ಒಂದು ಸರ್ಕಾರನ ಆಡಳಿತಕೊಂಡು ಬದುಕ್ತಾ ಇದ್ರಿ ನೀವು.
ಭಯ ನಿಮ್ಗೆ.
ಅಕ್ಷರನೂ ಹೋಗ್ತಾ ಇಲ್ಲ, ದಯವಿಟ್ಟು ತಾಳ್ಮೆಯಿಂದ ಇರಿ.
ನೇತ್ರ ನಿಮ್ಗೆ
ನೋಡಿ ಇಲ್ಲಿ ಪ್ರಚೋದನಕಾರಿ ಭಾಷಣ ಭಾಷಣ ಅಂತಿರಲ್ಲ, ಅವ್ರ ಭಾಷಣದಲ್ಲಿ ಬಾಯಲ್ಲಿ ಸೀಮಿತ ಆಗಿದ್ದಾರೆ. ಕುಕ್ಕರಲ್ಲಿ ಬಾಂಬ್ ಬ್ಲಾಸ್ಟ್ ಮಾಡ್ಕೊ ಬಂದರು ಆ ಧರ್ಮದವ್ರಲ್ಲ ಸರ್.
ಅದೇ ಪ್ಲೇನ್ ಏರ್ಪೋರ್ಟ್ ನಲ್ಲಿ ಬಾಂಬ್ ಇಕ್ತಾನಲ್ಲ ಅವನು ಹುಚ್ಚ ಅಂತ ಹೇಳ್ತಾರಲ್ಲ mangaluru ಇನಲ್ಲಿ.
ಇನ್ನು ಉದಾಹರಣೆಗಳನ್ನು ಕೊಡ್ಲಾ? ಯಾರು ಯಾರು ಯಾರು?
ಅದೇ mangaluru ಇನಲ್ಲಿ ಬಾಂಬ್ ಇಕ್ಕಿದ್ ಯಾರು?
ಹಾ ಹಾ, ಅವನು ಕೇಳಿಲಿ ಕೇಳಿಲಿ
ಯಾರು ಅವನು? ಯಾರು ಅವನು? ಸಾದಿಕ್ ಪಾಷಾನ? ಸಾದಿಕ್ ಪಾಷಾನ ಇಕ್ಕಿದ್ದು?
ಪಾಷಾ ಅವರೇ, ವೇಟ್ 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 ವೇಟ್,
ಹೇಳಕ್ಕಾಗಲ್ಲ. ನಾವು ನಮ್ಮಾಗಿ ನೀವು
ಮುತಾಲಿಕ್ ಅವನು ಇಕ್ಕಿದ್ದು, ಮುತಾಲಿಕ್
ನಾನು ಕೇಳಿಲಿ.
ಹೇಳಂಗಿಲ್ಲ.
ಇಕ್ಕಿದ್ದು, ಮುತಾಲಿಕ್ ಅಂತ ಅವ್ರ
ಸಾದಿಕ್ ಪಾಷನೇ ಹಾಕಿದ್ದು, ಸಾದಿಕ್ ಪಾಷನೇ ಹಾಕಿದ್ದು,
ಮುತಾಲಿಕ್
ಹೆಸರು ಸಾದಿಕ್ ಪಾಷ ಅಲ್ಲ, ಮುತಾಲಿಕ್, ಮುತಾಲಿಕ್ ಅಂತ ಹೆಸರು ಅಂತ ಅವರು ಇಕ್ಕಿದ್ದು.
ಸಾದಿಕ್ ಪಾಷನೇ ಹಾಕಿದ್ದು, ಸಾದಿಕ್ ಪಾಷಾ, ಸಾದಿಕ್ ಪಾಷನ್ ಫ್ಯಾಮಿಲಿ ಇಕ್ಕಿದ್ರು. ಸಾದಿಕ್ ಪಾಷನ್ ಫ್ಯಾಮಿಲಿ mangaluru ಲ್ಲಿ ಇತ್ತು.
ಅವರು ಏರ್ಪೋರ್ಟ್ ನಲ್ಲಿ ಬಾಂಬ್ ಇದ್ರೆ ಪಾಪ ಅವನು ಹುಚ್ಚ, ಬಿಡ್ಬಿಡಪ್ಪ ಅಂತ ಹೇಳೋದು.
ಕುಕ್ಕರ್ ಬಾಂಬ್ ಬ್ಲಾಸ್ಟ್ ಅಲ್ಲಿ ಸಾದಿಕ್ ಪಾಷಾ ಇದ್ದಾರೆ. ಪ್ರವೀಣ್ ನೆಟ್ಟರ್ ಹತ್ಯೆಯಲ್ಲಿ ಸಾದಿಕ್ ಪಾಷನ್ ಫ್ಯಾಮಿಲಿ ಇದೆ.
ಯಾರೋ ಒಬ್ಬ ಟೆರಿಸ್ಟ್ ಕುಕ್ಕರ್ ತಂದ್ರೆ ಎಲ್ಲ ಸಮುದಾಯ ಮೇಲೆ ಹೇಳ್ಬೇಡಿ, ಎಲ್ಲ ಸಮುದಾಯ ಮೇಲೆ ಹೇಳ್ಬೇಡಿ, ಎಲ್ಲ ಸಮುದಾಯ ಮೇಲೆ ಹೇಳ್ಬೇಡಿ.
ಇವತ್ತು ಸುಭಾಷ್ ಹತ್ಯೆಯಲ್ಲಿ ಸಾದಿಕ್ ಫ್ಯಾಮಿಲಿ, ಸಾದಿಕ್ ಪಾಷನ್ ಫ್ಯಾಮಿಲಿ ಇದ್ದಾರೆ. ಸಾದಿಕ್ ಪಾಷನ್ ತನಿಖೆ ಮಾಡ್ರಿ, ಸಾದಿಕ್ ಪಾಷನ್ ಒದ್ದು ಒಳಗೆ ಹಾಕಿ, ಅವಾಗೆಲ್ಲ ಸಿಕ್ಕಾಕೊಳ್ತಾರೆ.
ಯಾರು ಅವನು ಟೆರಿಸ್ಟ್ ಕುಕ್ಕರ್ ತಂದ್ರೆ ಮುಸಲ್ಮಾನ್ಗೆ ಸೇರಿಸ್ಬೇಡಿ ಅಂತ ಅವನು. ನೋಡಿ, ಏರ್ಪೋರ್ಟ್ ನಲ್ಲಿ ಬಾಂಬ್ ಇಕ್ತಾನೆ, ಫೋನ್ ಮಾಡ್ತಾನೆ, ನನ್ ಬಾಂಬ್ ಇಕ್ಕಿದ್ದೀನಂತ.
ಕುಕ್ಕರಲ್ಲಿ ಬಾಂಬ್ ಇಟ್ಟರೆ ಇನ್ಯಾರು ಸೇರಿಸ್ತಾರೆ? ಕುಕ್ಕರಲ್ಲಿ ಬಾಂಬ್ ಇಟ್ಟರೆ ಇನ್ಯಾರು ಸೇರಿಸ್ತಾರೆ?
ಅವನಿಗೆ ಹಿಡ್ದಿದ್ಮೇಲೆ ಪೊಲೀಸ್ ಏನ್ ಹೇಳ್ತೀರಾ ನೀವೆಲ್ಲ? ಪಾಪ ಅವನು ಹುಚ್ಚ, ಬಿಡ್ಬಿಡಿ ಅಂತಿರಲ್ಲ, ಅದು ಎಲ್ರಿ ನ್ಯಾಯ?
ಬಾಂಬ್ ಇಕ್ರರು, ಬಾಂಬ್ ಇಕ್ರರ್ ಹೇಳ್ರಿ, ಬಾಂಬ್ ಇಕ್ರರ್ದು
ಟೆರಿಸ್ಟ್ ಅಂದ್ರೆ ಎಲ್ಲ ಟೆರಿಸ್ಟ್,
ಅವರು ಪ್ರಶ್ನೆ ಕೇಳ್ತಾ
ಹೇಳಿ.
ಅವನು ಹಿಂದೂ ಆಗ್ಲಿ ಅವನು ಮುಸಲ್ಮಾನ್ ಆಗ್ಲಿ, ಹೊಡೆದು ಜೈಲಿನಲ್ಲಿ ಹಾಕ್ಬೇಕು.
ಇರೋದು ಮಧ್ಯರಾತ್ರಿ ಮನೆಗಳಿಗೆ ಹೋಗ್ಬೋದಾ?
ಈಗ ಮಧ್ಯ
ಮಧ್ಯರಾತ್ರಿ ಮನೆಗಳಿಗೆ
ಓಕೆ
ಈಗ ಪೊಲೀಸ್
ಹೋಗಕ್ಕೆ ಅವಕಾಶ ಇದೆಯಾ?
ಹೋಗ್ಲಿ, ಮನೆಯಲ್ಲಿ ಹೋಗ್ಲಿ, ಪರವಾಗಿಲ್ಲ.
ಯಾಕೆ ಹೋಗ್ಬೇಕು?
ಕಶ್ಯಪ್ ಅವರೇ,
ಹೋಗ್ಲಿ ಅಂತ ನೀವ್
ಪೊಲೀಸ್ ಕೆಲಸ
ಹೋಗ್ಬೇಕು,
ಹೇಳಿದ್ರಾಗಲ್ಲ.
ವೇಟ್,
ಇಲ್ಲಿ
ಪೊಲೀಸ್ ಮಾಡ್ಲಿ.
ತಡೀರಿ,
ಯಾಕೆ ಹೋಗ್ಬೇಕು?
ನಾವು ನಾಗರಿಕರು,
ಆಯ್ತು ತಡೀರಿ.
ಅವನ
ನಾವು ನಾಗರಿಕರು.
ಕೋಮು ಗಲಭೆ ಮಾಡ್ತಾರಲ್ಲ ಅವ್ರಿಗೆ
ನಾಗರಿಕರ ಮನೆಗೆ ಹೋಗುವ
ಭಾಷಾ ಅವರೇ,
ಹೊಡೆದು
ರೈಟ್ಸ್ ಇದೆಯಾ? ಅವನ ಅಡ್ಡಕ್ಕ
ಭಾಷಾ ಅವರೇ,
ಗಡಿಪಾರ ಮಾಡಬೇಕು.
ಆಗಿಲ್ಲ, ಯಾಕೆ ಹೋಗ್ಬೇಕು ಅವನಿಗೆ?
ಕೆಲವು ಲೀಡರ್ಸ್ ಇದ್ದಾರೆ, 10-15 ಲೀಡರ್ಸ್ ಇದ್ದಾರೆ, ಅವರನ್ನು ಗಡಿಪಾರ ಮಾಡಿದ್ರೆ ನಮ್ಮ ಕರ್ನಾಟಕ ಶಾಂತಿಯಾಗಿರತ್ತೆ, ಶಾಂತಿಯಾಗಿರತ್ತೆ.
ನಿಮ್ಮ ಅಕ್ಕ ತಂಗಿದ್ರ ಮನೆಗೆ ಮಧ್ಯರಾತ್ರಿ ಹೋದ್ರೆ ಬಿಡ್ತೀರಾ? ನಿಮ್ಮ ಕುಟುಂಬಸ್ಥರ ಮನೆಗೆ ಮಧ್ಯರಾತ್ರಿ ಹೋದ್ರೆ ಬಿಡ್ತೀರಾ? ಏನ್ ಶಾಂತಿ ಇರುತ್ತೆ?
ಗಡಿಪಾರ ಮಾಡಬೇಕು.
ಮನೆಯಲ್ಲಿ
10 ಲೀಡರ್ಗಳಿದ್ದಾರೆ, 10 ಲೀಡರ್ಗೆ ಗಡಿಪಾರ ಮಾಡಿದ್ರೆ ಕರ್ನಾಟಕ,
ನಿಮ್ಮ ಕುಟುಂಬದರ ಮನೆಗೆ ಮಧ್ಯರಾತ್ರಿ ಹೋದ್ರೆ ಬಿಡ್ತೀರಾ? ನಿಮ್ಮ ಕುಟುಂಬದರ ಮನೆಗೆ ಮಧ್ಯರಾತ್ರಿ ಹೋದ್ರೆ ಬಿಡ್ತೀರಾ?
ನೀವ್ ಹಿಂಗ ಆಡಿದ್ರೆ ಯಾರಿಗೇನು
ಕರಾವಳಿ, mangaluru ಭಾಗ
ಏನ್
ಅರ್ಥ ಆಗಲ್ಲ ಸರ್.
ಶಾಂತಿಯಾಗಿರುತ್ತೆ.
ಕೇಳ್ತಾರೆ?
ನೋಡಿ, ನೀವಿಬ್ರು ಹಿಂಗ್ ಕಿರ್ಚಾಡಿದ್ರೆ ಜನಕ್ಕೆ 1 ರೂಪಾಯಿಂದ ಉಪಯೋಗ ಇಲ್ಲ.
ಯೂಸ್ ಇಲ್ದು ಮಾತಾಡಬಾರ್ದು. ಮೊದಲು ಬರೋತ್ತಿಗೆ ಕಾಂಗ್ರೆಸ್ ಸರಿ ಇಲ್ಲ ಅಂತ ಆಯ್ತು, ಮತ್ತೆ ಬರೋತ್ತಿಗೆ ಬಿಜೆಪಿ ಸರಿ ಇಲ್ಲ ಅಂತ ಆಯ್ತು, ಆಮೇಲೆ ನೋಡ್ರೆ ಮುಸ್ಲಿಮ್ಸ ಸರಿ ಇಲ್ಲ ಅಂತ ಹೇಳ್ತಾನೆ.
ನೀವೇನ್ ಮಾತಾಡ್ತಾ ಇದೀರ ಅಂತ ಅರ್ಥ ಆಗಿಲ್ಲ. ಪ್ರಚೋದನಕಾರಿ ಭಾಷಣಗಳನ್ನ ಕೊಡಬಾರ್ದು, ಕೊಡುವಂತವ್ರನ್ನ ಟಾರ್ಗೆಟ್ ಮಾಡ್ತೀವಿ ಅಂತ ನೀವು ಹೇಳಿದ್ರಿ, ಒಪ್ಕೊಳ್ಳೋಣ ಸರ್ ಪ್ರಚೋದನಕಾರಿ ಭಾಷಣಗಳನ್ನ. ಬಟ್ ನಿಮ್ಮ ಹೆದರಿಕೆ ಹೆಂಗಿದೆ?
ಯಾರೇ ಆಗಿರ್ಲಿ, ಪ್ಲೀಸ್, ಯಾರೇ ಆಗಿರ್ಲಿ, ಯಾರೇ ಆಗಿರ್ಲಿ, ಯಾರೇ ಆಗಿರ್ಲಿ,
ಅದೇ ಅದೇ ಅದನ್ನೇ ಹೇಳ್ತಾ ಇದ್ದೀನಿ ನಾನು, ಒಂದೇ ಧರ್ಮದವರು ಅಂತ ಹೇಳ್ತಾ ಇಲ್ಲ. ಪ್ರಚೋದನಕಾರಿ ಭಾಷಣವನ್ನ ಮಾಡೋರ್ನ ನಾವು ಸಹಿಸಲ್ಲ ಅಂತ ಹೇಳಿದ್ರಿ. ಬಟ್ ನೀವು ಹತ್ತಿಕ್ಕೋ ಕೆಲಸ ಹೇಗಿದೆ ಅಂದ್ರೆ ಒಂದು ಧರ್ಮದವ್ರನ್ನ ಮಾತ್ರ ಟಾರ್ಗೆಟ್ ಮಾಡ್ತಾ ಇದ್ದೀರಿ.
ಸಾರಿ ಸಾರಿ
ಅವರು ಪ್ರಚೋದನಕಾರಿ ಭಾಷಣ ಇರ್ಲಿ, ಒಂದು ನಿಂತ್ಕೊಂಡು ಸಂಘವನ್ನ ಅಥವಾ ಧರ್ಮವನ್ನ ಸಂಘಟನೆ ಮಾಡೋಕ್ಕೂ ಬಿಡ್ತಾ ಇಲ್ಲ, ಅಷ್ಟು ಹೆದರ್ಸ್ಕೊಂಡು ಇಡ್ತಾ ಇದ್ದೀರಿ ಒಂದು ಧರ್ಮವನ್ನ ಯಾಕೆ?
ಸಾರಿ, ನಿಮ್ಮ ಮಾತನ್ನು ನೋಡಿ ನೋಡಿ ನೋಡಿ, ತಾವು ಹೇಳ್ತಿರುವುದಲ್ಲಿ ಒಂದು ಹುರುಳಿಲ್ಲ.
ಅದ್ರಲ್ಲೂ ಎಕ್ಸ್ಪೆಷಲಿ ಕರಾವಳಿಲಿ
ನಮ್ಮ ಸರ್ಕಾರ ಯಾವ ಧರ್ಮದವರೇ ಆಗಿರಲಿ, ಹಿಂದೂ ಆಗಿರಲಿ, ಮುಸ್ಲಿಂ ಆಗಿರಲಿ, ಕೋಮುದ್ವೇಷದ ಭಾಷಣ ಮಾಡಿರಲಿ, ಒಂದು ಸಮಾಜದಲ್ಲಿ ಶಾಂತಿಯನ್ನು ಹದಗೆಡಿಸ್ತಾ ಇರಲಿ, ಅವರ ಮನೆ ಬಾಗಿಲು ತಟ್ತಾ ಇದೆ. ನಾವು ಅದರಲ್ಲಿ ಸರ್ಕಾರ ಅದರಲ್ಲಿ ಹಸ್ತಕ್ಷೇಪ ಮಾಡಲ್ಲ. ಪೊಲೀಸ್ ಅವರಿಗೆ ಫ್ರೀ ಹ್ಯಾಂಡ್ ನೀಡಿದೀವಿ, ಪೊಲೀಸ್ ಅವರಿಗೆ ಫ್ರೀ ಹ್ಯಾಂಡ್ ನೀಡಿದೀವಿ. ಅವರು ಅವ್ರ ಕಾರ್ಯ ಮಾಡ್ತಾರೆ, ನಾವು ಹಸ್ತಕ್ಷೇಪ ಮಾಡಲ್ಲ, ನಮ್ಗೆ ಅವಶ್ಯಕತೆ ಇಲ್ಲ.
ಫ್ರೀ ಹ್ಯಾಂಡ್ ನೀಡಿದಿರಿ ಅಂತೀರಿ, ಇಲ್ಲಿ ಕಾಲ್ ತುಳಿತಾ ಆದಾಗ ಪಾಪ ಅವ್ರನ್ನ ಸಸ್ಪೆಂಡ್ ಮಾಡ್ತೀರಿ. ಫ್ರೀ ಹ್ಯಾಂಡ್ ನೀಡಿದೀವಿ ಅಂತೀರಿ, mangaluru ನಲ್ಲಿ ನಿಮ್ದೇನಾದ್ರೂ ನಿಮ್ಮ ಮೇಲೆ ಆರೋಪ ಬಂದ ತಕ್ಷಣ ಅಲ್ಲೂ ಆಫೀಸರ್ಸ್ನ ಚೇಂಜ್ ಮಾಡ್ತೀರಿ.
ನೋಡಿ, ಒಂದು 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 ಆಯ್ತು, ನೀವು ಹೇಳಿದ್ದಕ್ಕೆ ನಾವು ಒಂದು ಎರಡು ಉತ್ತರ ಕೊಟ್ಬಿಡ್ತೀವಿ. ಇದೇ ಬೆಂಗಳೂರಿನಲ್ಲಿ ಬಿಜೆಪಿ ನಾಯಕರು, ಒಂದು ನಿಮಿಷ
ನೀವೇನ್ ಮಾಡಿದ್ರಿ ಹೇಳಿ ಸರ್? ಬಿಜೆಪಿ ಅವ್ರದ್ದು ಅವ್ರಿಗೆ ಕೇಳಿದೀನಿ ನಾನು ಪ್ರಶ್ನೆನ, ನೀವೇನ್ ಮಾಡಿದಿರಿ ಹೇಳಿ?
ನೋಡಿ, ನಾವು ಪೊಲೀಸ್ ಅವರು ಮಾಡುತ್ತಿರುವ ಕಾರ್ಯಕ್ಕೆ ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಮಾಡುವುದು ಇಲ್ಲ, ನಮಗೆ ಅವಶ್ಯಕತೆ ಇಲ್ಲ.
ಎಂತ ಅವ್ರನ್ನ ವರ್ಗಾವಣೆ ಮಾಡಿ, ವರ್ಗಾವಣೆ ಯಾಕೆ ಮಾಡಿದ್ವಿ?
ಒಂದು ನಿಮಿಷ ಕೇಳಿಸ್ಕೊಳ್ಳೋ ಪ್ರಮೇಯ ಇರ್ಬೇಕು ತಮಗೆ, ಕೇಳಿಸ್ಕೊಳ್ಳಿ. ಅವರು ಮಾಡ್ತಿದ್ದಾರೆ, ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ. ದಕ್ಷಿಣ ಕನ್ನಡದಲ್ಲಿ ಕೋಸ್ಟಲಲ್ಲಿ ಒಂದು ಶಾಂತಿಯ ನೆಲೆಗೊಳ್ಬೇಕು
ಫ್ರೀ ಹ್ಯಾಂಡ್ ಅಂದ್ರೆ ಹಿಂದೂ ಧರ್ಮದ ಮನೆಯವ್ರ ಬಾಗ್ಲನ್ನೇ 12 ಗಂಟೆ 1 ಗಂಟೆಗೆ ಹೋಗಿ ತಟ್ಟಬೇಕು, ನೀವು ಅಕ್ಕಪಕ್ಕದವ್ರಿಗೆ ಎದುರಿಸ್ಬೇಕು, ಮನೇಲಿರೋ ಹೆಣ್ಮಕ್ಳಿಗೆ ಎದುರಿಸ್ಬೇಕು ಅಂತನಾ?
ನೋಡಿ. ಒಂದ್ ನಿಮಿಷ, ಎಲ್ಲಾರ ಮನೆಗೂ ಹೋಗಿದೆ ಇದೇ ಹಿಂದೂ ಕಾರ್ಯಕರ್ತರು.
ಅದ ಫ್ರೀ ಹ್ಯಾಂಡ್? ಒಬ್ರದ್ದು ಹೆಸರು ಹೇಳಿ, ಒಬ್ರು ಹೆಸರು ಹೇಳಿ.
ಒಂದ್ ನಿಮಿಷ,
ನಾನು ಹೋಗಿರೋ 10 ಜನರದ ಹೆಸರು ನಾನು ಕೊಡ್ತೀನಿ, ನೀವು ಒಬ್ರದ್ದು ಹೆಸರು ಹೇಳಿ ಕೊಡಿ.
ನಾನು ಹೇಳ್ತೀನಿ, ಧರ್ಮ ಉಜಿರೆ ಹತ್ರ ಅಫ್ಜಲ್ ಅಂತ ಮನೆಗೆ ಹೋಗಿ ಬಾಗಿಲು ತಟ್ತಿದ್ದಾರೆ.
ಎಷ್ಟ್ ಗಂಟೆಗೆ ಎಷ್ಟ್ ಗಂಟೆಗೆ ಎಷ್ಟ್ ಗಂಟೆಗೆ?
ಬೇಕಾದ ರಾತ್ರಿ 12:30 ಹೋಗಿ ಬಾಗಿಲು ತಟ್ತಿದ್ದಾರೆ.
ಸುಮ್ನೆ ಪ್ರೂಫ್ ಇಲ್ದೆ ಈಗ ಏನೋ ಪ್ರೋಗ್ರಾಮ್ ಮುಗಿಯೋ ಟೈಮ್ ಆಯ್ತು ಅಂಡ್ ಏನೋ ಒಂದ್ ಹೇಳ್ಬೇಕು ಅನ್ಕೊಂಡಲ್ಲ, ದಯವಿಟ್ಟು ಏನೋ ಹೇಳ್ಬೇಕಲ್ಲ ಅಂತ ಹೇಳಕ್ ಹೋಗ್ಬೇಡಿ.
ಒಂದ್ ನಿಮಿಷ, ಪ್ರೂಫ್ ಅಲ್ಲ, ಎಲ್ಲದಕ್ಕೂ ಪ್ರೂಫ್ ಕೊಡ್ತೀನಿ ನಾನುವೇ, ಎಲ್ಲದಕ್ಕೂ ಪ್ರೂಫ್ ಕೊಡ್ತೀನಿ. ಇದೇ ಒಂದ್ ನಿಮಿಷ ಪ್ಲೀಸ್, ಒಂದ್ ನಿಮಿಷ ಕೇಳ್ರಿ,
ಭಯ
ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ಸರ್
ಇಲ್ಲಿ ಕೇಳಿ.
ಭಯ,
ಇದೇ ಬಿಜೆಪಿ ಕಾರ್ಯಕರ್ತರು 2010ರಲ್ಲಿ ಮಾರಲ್ ಪೊಲೀಸಿಂಗ್ ಮಾಡ್ತಿದ್ರಲ್ಲ, ಶ್ರೀರಾಮ ಸೇನೆ ಅವರು ಪಬ್ ಅಟ್ಯಾಕ್ ಮಾಡಿದ್ರಲ್ಲ, ಹೋಮ್ ಸ್ಟೇ ಅಟ್ಯಾಕ್ ಮಾಡಿದ್ರಲ್ಲ, ಎಷ್ಟು ಗಂಟೆಗೆ ಮಾಡಿದ್ರು?
ಕೇಳಿದೀವಿ ಬಿಡಿ ಸರ್, ಕೇಳಿದೀವಿ ಬಿಡಿ. ಇಲ್ಲಿ ನೋಡಿ, ಅವ್ರು ಪಲಾಯನವಾದ ಮಾಡ್ತಾರೆ, ಪಲಾಯನವಾದ ಮಾಡ್ತಾರೆ. ಕಿರ್ಚ್ಕೊಳ್ಳೋದ್ರಿಂದ ಏನೂ ಆಗಲ್ಲ, ಕಿರ್ಚ್ಕೊಳ್ಳೋದ್ರಿಂದ ಏನೂ ಆಗಲ್ಲ.
ರಾತ್ರಿ 12 ಗಂಟೆ 1 ಗಂಟೆಗೆ ಹೋಗ್ಬಿಟ್ಟು pub attack, home stay attack ಮಾಡಿದ್ರಲ್ಲ,
okay,
ನೋಡಿ,
ಎಲ್ಲೋಗಿತ್ತು ಎಲ್ಲೋಗಿತ್ತು?
ಕಾರ್ಯಕ್ರಮವನ್ನ ಮುಗಿಸುವಂತಹ ಸಮಯ.
ಇವರು ಪಲಾಯನ ಮಾಡೋದು ಬಿಡ್ಲಿ, ಸರ್ಕಾರ ಬಂದ್ 2
Thank you so much. 4 ಜನಕ್ಕೆ
ನಿಮಗೆ ಯೋಗ್ಯತೆ ಇರಲಿಲ್ಲ,
ವರ್ಷ ಆಗಿದೆ, ಏನ್ ಮಾಡಿದ್ರಿ ಅನ್ನೋದು ನಮ್ಮ ಪ್ರಶ್ನೆ.
ಎರಡು ಧರ್ಮದವ್ರನ್ನ ಇಟ್ಕೊಂಡು ರಾಜಕೀಯ ಪಕ್ಷಗಳು ಅವಳ ಬೇಳೆಯನ್ನ ಬೇಯಿಸ್ಕೊಳ್ತಾ ಇದ್ದಾರೆ, ಅದನ್ನ ಮುಂದುವರಿಸ್ತಾ ಇದ್ದಾರೆ.
ಯೋಗ್ಯತೆ ಇರಲಿಲ್ಲ, ನಿಮ್ಮ ಸರ್ಕಾರದಲ್ಲಿ ತಡೆಯೋ ಯೋಗ್ಯತೆ ಇರಲಿಲ್ಲ ನಿಮಗೆ, ನಾವು ಮಾಡಿದೀವಿ.
ಪೊಲೀಸರು ಸರ್ಕಾರಗಳು ಬದಲಾಗ್ತಾ ಇದ್ದಂತೆ ಅವರು ಕೂಡ ಕೈಗೊಂಬೆಗಳಾಗ್ತಾ ಇದ್ದಾರೆ ಅನ್ನುವಂಥದ್ದು ಒಂದು ಧರ್ಮದ ವಾದ. ಎಲ್ಲಿ ತನಕ ಹೋಗಿ ನಿಂತ್ಕೊಳ್ಳುತ್ತೆ? NIA ಆಯ್ತು, ಮಾನವ.